ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಪರಮಗುರುಭ್ಯೋ ನಮಃ. ಹರಿ ಓಂ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ನಮಃ ಸರ್ವೇಭ್ಯಃ. ದಾಸ, ದಾಸ್ರದಾನೆ ಅಂತ ಒಂದು ಧಾತು ಇದೆ. ದಾಸ ಅಂದ್ರೆ ದಾನ ಮಾಡುವವನು ಅಂತ
ಅನ್ನೋದು ಬರುತ್ತೆ. ಅದಕ್ಕೆ ತಕ್ಷಣ ಥಟ್ಟನೆ ಹೊಳೆದವನಿಗೆ ನಮ್ಮ ಡಾಕ್ಟರ್ ವಿದ್ಯಾಭೂಷಣ್ ಅವರು. ಯಾಕೆಂದರೆ ಅದ್ರಲ್ಲಿ ಆಶ್ಚರ್ಯ ಏನು ಪಡಬೇಕಾಗಿಲ್ಲ. ಯಾಕೆ ಅಂದರೆ ನಮ್ಮ ಯಾವುದೇ ಒಂದು ಮಗುನ ಕೇಳಿದ್ರು ಈ ಹಾಡಿಗೆ ಉತ್ತಮ ಯಾರು ಅಂದರೆ ಡಾಕ್ಟರ್ ವಿದ್ಯಾಭೂಷಣ್ ಹೇಳ್ತಾರೆ.
ಒಂದು ಸಿನಿಮಾನ ಈ ರೀತಿ ನಮ್ಮ ಅಧ್ಯಾತ್ಮದ ನೆಲೆಯಲ್ಲಿ ಮಾಡಬೇಕು ಅನ್ನೋದು ನನ್ನ ಮಹದಾಸೆ, ಜೀವನದ ಕನಸು. ಒಂದು ವರ್ಷಗಳ ಕಳೆದ ನವೆಂಬರ್ನಲ್ಲಿ ಶುರುವಾಗಿದ್ದ ಈ ಯಾನ ಒಂದು ವರ್ಷದ ಪ್ರಸವ ವೇದನೆ, ಆದರೆ ಸುಖಮಯವಾದ ಪ್ರಸವ ವೇದನೆ ಅಂತ ಹೇಳ್ಬೋದು.
ಮಗುಗಳ ಮಾಣಿಕ್ಯನ ಆಡಿಸಿದಳು ಯಶೋದೆ.